ನಾನೇ ಕಣ ಲಕ್ಷ್ಮೀ ದೇವಿನೇ ಮಾತಾಡ್ತಿರೋದು.
ಅಂತ ಹೊರಟೆ ಸ್ವಾಮಿ. ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ ಯಾರಣ್ಣ? ಮಂಡಿಯಿಂದ ಮೇಲ್ಗಡೆ ಆ ತೊಡೆ ಐತಲ್ಲ.
ಹಾಂ,
ಓಯ್ ಇವ್ರೆ, ನೀ ನೀನ್ ನಿನ್ನ
ನನ್ ಸ್ಟೆಪ್ನಿ ನಿನ್ನ ನೆಂಟಿ.
ನಮ್ ನಮಗೆ ಯಾಕೆ ಟೆನ್ಷನ್ ತತ್ತೆ ನಿನ್ ತಾಯಿನ ಹಾಕ್ಯ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ಭೀಮಸಂದ್ರಕ್ಕೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯಿತು, ಅಮ್ಮ ನೋಡ್ಕೊಂಡು ಬರೋಣ ಅಂತ ಬಂದೆ.
ಹಾ
ಒಂಚೂರು ಗಾಡಿ ಬಿದ್ದು ಗಾಡಿಗೆ ಬಿದ್ದು ಲೇಟ್ ಆಯಿತು.
ಹಾ
ಆ ಎಮ್ಗೊಂಚೂರು ಗುದ್ದಿದ್ದೆ, ಆ ಎಮ್ಗೊಂಚೂರು ನೋಡ್ಕೊಂಡು ಬರೋಣ ಅಂತ ಹೊರಟೆ ಸ್ವಾಮಿ.
ನಾನೇ ಕಣ ಲಕ್ಷ್ಮೀ ದೇವಿನೇ ಮಾತಾಡ್ತಿರೋದು.
ಹಾಂ, ಹೇಳಕ್ಕ, ಏನು
ಎಲ್ಲಣ್ಣ ಏಟ್ ಮಾಡುವುದಲ್ಲ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ ಯಾರಣ್ಣ?
ಗಾಡಿಗೆ ಏಟಾಯ್ತಲ್ಲ ನಿಮ್ಮ ಕಾ ಇದು ಡ್ಯೂಟಿಗೆ ಹೋದ್ರೆ ಬಂದ್ರೆ
ಹ್ಞೂ ಅದೇ ಕಾ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರ್ಯಾಗ ಬಂದು ಗುದ್ದಲ್ಲಪ್ಪ ನಿನ್ನೆ ಎಮ್ ಆರ್ ಪಿ ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ಮನೆಗೆ ನಾನು ಗಾಡಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡಿಸಿದ್ದು.
ಅಯ್ಯ ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡಿಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ, ಮಂಡಿಯಿಂದ ಮೇಲೆ.
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿದ್ದಿರೋದು ಇಲ್ಲಿ, ಇದು ಎದುರ್ತಾವ, ಇಲ್ಲಿ ಎದುರ್ತಾವ ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟ ಇಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ,
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.
ಹಲೋ,
ಹಾ, ಏನ್ ಮಾಡ್ತಿದ್ದೀರಾ?
ಏನು ಇಲ್ಲ, ಇದು ಪ್ರಾಕ್ಟೀಸ್ ಬುಗುನಳ್ಳಿ ಬಂದೆ ಸ್ವಾಮಿ ಈಗ.
ಹಾ ಹೌದಾ, ಇನ್ನೇನಣ್ಣ ಸಮಾಚಾರ?
ಸೊ ಏ ಏನ್ ಆರಾಮು ಏನಿದು, ನೀವ್ಯಾರು ಗೊತ್ತಾಗ್ಲಿಲ್ಲ.
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ಆರೋಗ್ಯ ಅಣ್ಣ? ನಾನು ರಂಗಸ್ವಾಮಿ ಅಣ್ಣ.
ಆ ಆರೋಗ್ಯ ಇನ್ನೇನ್ ಮಾಮೂಲಿ ಅದೇ, ಇನ್ನೇನ್ ಆರೋಗ್ಯ
ಏನಣ್ಣ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ ಬಿ ಪಿ ಶುಗರು, ಅದ್ ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಮನುಷ್ಯರಿಗೂ. ಆಮೇಲೆ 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 ಗ್ಯಾಸ್ಟ್ರಿಕ್ಕು ಜಾಸ್ತಿ.
ಎಲ್ಲಾರ ಮನ್ಸಿಗೂ ಎಲ್ಲಾರ್ಗು. ಹ್ಮ್, ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಅದ್ ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕೊಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರೆ ಆ ಗಣೇಶ ಇದ್ದಂಗೆ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ.
ಆ ಹಾ ಹಾ ಹಾ
ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಇದು ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ ನೀನು? ಇದು ಅಷ್ಟಪ್ಪ ಹೊಟ್ಟೆ ಇಷ್ಟಪ್ಪ ಚಿಕ್ಕ ಮಾಡ್ಕೊಳಕ್ ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ?
ಅಣ್ಣ ಸಾಕಕ್ಕೆ ಯಾಕೆ ಹೋಗೋಣ ಹೋಗೋಣ.
ಮತ್ತೆ ನೀವು ಯಾರಿಗೆ ಫೋನ್ ಮಾಡಿರೋದು?
ನರಸಿಂಹರಾಜಣ್ಣ ಬಳ್ಳಾಪುರ, ನಾನು ಅವ್ರ ಅಭಿಮಾನಿ.
ಮತ್ ಅಲ್ಲ ಅಭಿಮಾನಿ ಅವ್ರೇ, ಇದು ಏನಕ್ಕೆ ಹಿಂಗ್ ಮಾತಾಡ್ತೀರಾ ಅಂತ ಏನ ಹೊಟ್ಟೆ ಊರಿನ ಅಥವಾ ನಿಮ್ದೇನ?
ಏ ಅಣ್ಣ, ಹೊಟ್ಟೆ ಉರಿ ಅಲ್ಲ, ಮನುಷ್ಯನಾಗ ಒಂದ್ ಸಾಮಾನ್ ದಪ್ಪ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅಷ್ಟು ಸುಲಭ ಯಾವ ಸಾಮಾನು ದ- ದಪ್ಪ ಆಗಲ್ಲ. ಈಗ ನಿನ್ ಹೊಟ್ಟೆ ದಪ್ಪ ಆಗೈತೆ, ನನ್ಗಾಗು ಆಗುತ್ತೆ, ನಿನ್ ತಿಕ್ಕ ದಪ್ಪಕೈತೆ.
ಹಾ ಹಾ
ನಿನ್ ತಿಕ್ಕ ಅಷ್ಟ್ ದಪ್ಪ ದಪ್ಪ ಇರುತ್ತೆ. ಅವನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಬಿಟ್ಟು ನಿನ್ಗೆ ಆ, ಆಮೇಲೆ ತಲೆಗೆ ಇದಾಕ್ಬಿಟ್ಟು ಒಂದ್ ಹುಡ್ಗಿ ಹಂಗ್ ಸುಮ್ನೆ ಕಳಿಸ್ಬಿಟ್ರೆ ಯಾರನ್ನ ಹಿಡ್ಕೊಂಡ್ ರೇಪ್ ಮಾಡ್ಬಿಡ್ತಾರ ಅಷ್ಟೇ ನಿಂಗೆ, ಯಾರ ಆಂಟಿ ಅಂತ.
ಹಾ ಹಾ ಆಯ್ತು ಅಭಿಮಾನಿ ಅವ್ರೆ, ಇದು ಏನಾಗಿ ಹೋಗ್ಲಿ ಬಿಡಿ, ನಮ್ಮ ನಮಗೆ ಕೊಟ್ರ ದೇವ್ರು ನಿಮಗೆ ಕೊಟ್ಟವನೆ, ನಿಮಗೆ ಕೊಟ್ಟವ ನಿಮಗೆ ಕೊಟ್ಟವನೆ.
ಮತ್ತೀಗ ಅಣ್ಣ ಈಗ ಅಲ್ಲಣ್ಣ, ಈಗ ನಂದ್ ಹೊಟ್ಟೆ ಅಷ್ಟ್ ದಪ್ಪ ಆಗು ಅಂತಂದ್ರೆ ಆಕೇತ?
ಆಯ್ತು ಬಿಡಿ ಅಭಿಮಾನಿ ಅವ್ರೆ.
ನಿನ್ನ ಈಗ ನೀ ಅಲ್ಲಲ್ಲ ಅಲ್ಲಣ್ಣ, ಭಗವಂತಂದ್ರ ಈಗ ನಿಮಗೆ ನಾವು ತಿನ್ನಕ್ಕಾಗುತ್ತೆ?
ಏನ ಬಿಡಿ, ಅದು ಎಲ್ಲ ಭಗವಂತಂದು, ನಮ್ದೇನೈತೆ.
ಬೆಳಗ್ಗೆ ಸಾಯಂಕಾಲ ಮೂರೊತ್ತು ಮಟನ್ ಚಿಕನ್ ತಿನ್ನಕ್ಕಾಗುತ್ತೆ ಅಣ್ಣ?
ಎಲ್ಲಿ ಮೂರೊತ್ತು ತಿನ್ನಕ್ ಹೋಗ್ತಾರ ಸ್ವಾಮಿ, ನಾವೇನ ಶ್ರೀಮಂತರ ಮೂರೊತ್ತು ತಿನ್ನಕ್ಕೆ? ಏನಾದ್ರು ಅಥವಾ ಯಾವ್ದನ ಫ್ಯಾಕ್ಟ್ರಿ ಐತ ಅಥವಾ ಯಾವ್ದನ ನೂರಾರು ಎಕರೆ ಜಮೀನು ಅಡಿಕೆ ತೋಟ ಐತ್ರ ನಮ್ದು ದಿನ ತಿನ್ನಕ್ಕೆ?
ಆ ಇದೇನಣ್ಣ ಹಿಂಗ್ ಮಾತಾಡ್ಬಿಟ್ರಿ ನೀವು ಅಣ್ಣ?
ಹ್ಮ್
ನೂರಾರು ಎಕರೆ ಜಮೀನ್ ಇದ್ದವ್ರೆ ಇದೆಲ್ಲ.
ಹಾ
ನೀವು ಶ್ರೀಮಂತ್ರೆ, ನೀವು ಎಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ
ಹಾ
ಅಲ್ವಾ?
ಹಾ
ಅಪ್ಪ ಬಾಬಾ, ಯಾಕೆ ಇದು ಹಿಂಗಾಯ್ತು ಹೊಟ್ಟೆ ಅಲ್ವಾ?
ಓಯ್ ಅಭಿಮಾನಿಗ ನೀನ್, ಓಯ್ ಇವ್ರೆ, ನೀ ನೀನ್ ನೀನ್ ಥು, ನೀನ್.
ಅಣ್ಣ.
ಹಾಂ,
ಎಲ್ಲಿದ್ದೀರಾ?
ನಾನೀಗ ಅಗಲುಂಟೆಪಾಳ್ಯ.
ಅಲ್ಲ ಅಳಿ ಅಂದ್ರೆ ನೀವೇನ್ ಒಂದ್ ಫೋನ್ ಮಾಡ್ರೆ ಫೋನ್ ರಿಸೀವ್ ಮಾಡಲ್ಲ, ಏನಿಲ್ಲ, ಒಂದ್ ಫೋನ್ ಮಾಡಲ್ಲ, ಏನಿಲ್ಲ. ನನ್ ಮಗಳು ಹೆಂಗವಳೆ ಏನು ಎತ್ತ ಅಂತ ಮದುವೆ ಮಾಡಿ ಕೊಟ್ವಲ್ಲ ಮೊನ್ನೆ, ಬಂದ್ ಆರ್ ತಿಂಗ್ಳಾಯ್ತು ನೀವು ಪ್ರಸ್ತಾವ ಮಾಡಿ ಕೊಟ್ಟು ಹೋದ್ಮೇಲೆ ಯಾಕೆ ನೀವು ಒಂದ್ ಫೋನು ಮಾಡಲ್ಲ, ಏನು ಇಲ್ಲ? ನಮ್ ಮಗಳು ಹೆಂಗವಳೋ ಬೋಗಳೋ ಬತ್ಕೊಳ್ಳೋ ಬಸ್ರಿನೋ ಬಾಣ್ತಿನೋ ಅಲ್ಲೇ ಮಕ್ಳು ಎಷ್ಟ್ ಜನ ಆದ್ವೋ ಅಂತ ಆರ್ ತಿಂಗ್ಳಾಯ್ತಲ್ಲ ಮದುವೆ.